ಯುವನಿಧಿ ಯೋಜನೆಯ ಪೆಂಡಿಂಗ್ ಹಣ ಇನ್ನು ಯಾರಿಗೆಲ್ಲ ಬಂದಿರಲಿಲ್ವೋ ಅಂಥವ್ರಿಗೆಲ್ಲರಿಗೂ ಸಹ ಈಗಾಗಲೇ ಮಾರ್ಚ್ ತಿಂಗಳಲ್ಲೇ ಕ್ರೆಡಿಟ್ ಆಗಿದೆ. ಒಂದು ನೈಂಟಿ ಫೈವ್ ಪರ್ಸೆಂಟಿಂದ ನೈಂಟಿ ಏಯ್ಟ್ ಪರ್ಸೆಂಟ್ವರೆಗೂ ಈಗಾಗಲೇ ಎಲ್ಲರಿಗೂ ಸಹ ಹಣ ಕ್ರೆಡಿಟ್ ಆಗಿದೆ. ಇನ್ನು ಬ್ಯಾಲೆನ್ಸ್ ಯಾರಿಗೆಲ್ಲ ಹಣ ಬಂದಿಲ್ಲ ಅಂಥವರಿಗೆ ಈ ಮಂತ್ ಏಪ್ರಿಲ್ ಎಂಡಿಂಗ್ ಅಷ್ಟರಲ್ಲಿ ನಿಮಗೆ ಹಣ ಕ್ರೆಡಿಟ್ ಆಗುತ್ತೆ. ಈಗ ಮಾರ್ಚ್ ಮಂತು ಲಾಸ್ಟ್ ವೀಕು ಆಗಿರೋದ್ರಿಂದ, ಅದರಲ್ಲೂ ಸಹ ಫೈನಾನ್ಷಿಯಲ್ ಇಯರ್ ಎಂಡ್ ಆಗಿರೋದ್ರಿಂದ ಸ್ವಲ್ಪ ಜನಕ್ಕೆ ಹಣ ಕ್ರೆಡಿಟ್ ಆಗಿಲ್ಲ ಮಾರ್ಚ್ ಮಂತಲ್ಲಿ. ಅಂಥವ್ರಿಗೆಲ್ಲರಿಗೂ ಸಹ ಈ ಒಂದು ಏಪ್ರಿಲ್ ತಿಂಗಳ ಎಂಡಿಂಗ್ ಅಷ್ಟರಲ್ಲೇ ಕ್ರೆಡಿಟ್ ಆಗುತ್ತೆ. ನೆಕ್ಸ್ಟು ನಿಮ್ಗೆ ಈಗಾಗಲೇ ಎಲ್ಲರಿಗೂ ಗೊತ್ತೇ ಇದೆ, ಇನ್ನು ಮುಂದೆ ಸೆಲ್ಫ್ ಡಿಕ್ಲರೇಷನ್ನು ಮೂರು ತಿಂಗಳಿಗೆ ಒಂದು ಸಲ ಮಾಡಬೇಕು ಅಂತ. ಮೂರು ತಿಂಗಳಿಗೆ ಒಂದು ಸಲ ಅಂದರೆ ಈಗ ನೆಕ್ಸ್ಟ್ ಮೇ ಮಂತಿಂದನೇ ಸ್ಟಾರ್ಟ್ ಆಗುತ್ತೆ. ಆಗ ನೀವು ಮಾರ್ಚ್, ಏಪ್ರಿಲು, ಮೇ ಮೂರು ತಿಂಗಳ ಸೆಲ್ಫ್ ಡಿಕ್ಲರೇಷನ್ನು ಒಟ್ಟಿಗೆ ಕೊಡಬೇಕಾಗಿರುತ್ತೆ, ಸಬ್ಮಿಟ್ ಮಾಡಬೇಕು. ನೆಕ್ಸ್ಟು ಈ ಒಂದು ಯುವನಿಧಿ ಯೋಜನೆಯಲ್ಲಿ ಈಗ ಮತ್ತೆ ಒಂದು ಹೊಸ ಅಪ್ಡೇಟನ್ನು ತಂದಿದ್ದಾರೆ. ಹಾಗಾದರೆ ಆ ಅಪ್ಡೇಟ್ ಏನು ಅಂತ ನಾನು ಈ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಯುವನಿಧಿ ಯೋಜನೆಗೆ ಯಾರೆಲ್ಲ ರಿಜಿಸ್ಟರ್ ಆಗಿ ಈಗಾಗಲೇ ಒನ್ ಇಯರ್ ಕಂಪ್ಲೀಟ್ ಆಗಿದೆ ಅಂಥವರಿಗೆಲ್ಲರಿಗೂ ಸಹ, ಅದರಲ್ಲೂ ಸಹ ಅಂಥವರಲ್ಲಿ ಕೆಲವ್ರಿಗೆ ಮಾತ್ರ ಈ ರೀತಿ ಪಿ ಎಮ್ ಇಂಟರ್ನ್ಶಿಪ್ ಬಗ್ಗೆ ಮೆಸೇಜ್ ಬರ್ತಾ ಇದೆ. ಹಾಗಾದರೆ ಈ ಮೆಸೇಜ್ ಬಂದರೆ ಇನ್ನು ಮುಂದೆ ಹಣ ಬರುತ್ತಾ ಅಥವಾ ಬರೋದಿಲ್ವಾ, ಯುವನಿಧಿ ಯೋಜನೆಯ ಹಣ ಸ್ಟಾಪ್ ಆಗುತ್ತಾ? ಮತ್ತು ಈ ಒಂದು ಮೆಸೇಜ್ ಬಂದಮೇಲೆ ನಾವು ಕಂಪಲ್ಸರಿಯಾಗಿ ಈ ಒಂದು ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಅಪ್ಲೈ ಮಾಡಲೇಬೇಕಾ? ಪಿ ಎಮ್ internship scheme ಅಂದರೆ ಏನು ಅನ್ನೋದನ್ನು ಈಗಾಗಲೇ ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಈ P M internship scheme ಬಗ್ಗೆ ತಿಳ್ಕೊಬೋದು. ಪಿ ಎಮ್ ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡಲು ಲಾಸ್ಟ್ ಡೇಟ್ ಬಂದು ಇದೇ ಒಂದು ಏಪ್ರಿಲ್ ತಿಂಗಳ ಹದಿನೈದನೇ ತಾರೀಕು ಆಗಿರುತ್ತೆ. ಹದಿನೈದನೇ ತಾರೀಕಿನ ಮೇಲೆ ನೀವು ಅಪ್ಲೈ ಮಾಡೋದಕ್ಕೆ ಆಗೋಲ್ಲ, ಹದಿನೈದನೇ ತಾರೀಕು ಕ್ಲೋಸ್ ಆಗುತ್ತೆ. ಇನ್ನು ಯಾರಾದರೂ ಅಪ್ಲೈ ಮಾಡಿಲ್ಲ ಅಂದರೆ ಹದಿನೈದನೇ ತಾರೀಕಿನ ಒಳಗಡೆನೆ ಅಪ್ಲೈ ಮಾಡಿ. ಹಾಗೆ ನೆಕ್ಸ್ಟು ಈಗಾಗಲೇ ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ ಅಂಥವರ ಲಿಸ್ಟು ಸಹ ಈಗಾಗಲೇ ಏಪ್ರಿಲ್ ಒಂದನೇ ತಾರೀಕಿನಿಂದನೇ ಬಿಡುಗಡೆ ಮಾಡ್ತಾ ಇದ್ದಾರೆ. ನೀವು ಈಗಾಗಲೇ ಯಾವ ನಂಬರ್ ಮೂಲಕ, ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಆಗಿರ್ತೀರೋ ಆ ಒಂದು ಮೊಬೈಲ್ ನಂಬರು ಮತ್ತು ಇಮೇಲಿಗೆ ಮೆಸೇಜ್ ಬರುತ್ತೆ. ಹಾಗೆ ನೀವು ಈ ಒಂದು ವೆಬ್ಸೈಟ್ ಮೂಲಕನೂ ಚೆಕ್ ಮಾಡಿ ತಿಳ್ಕೊಬೋದು. ಪಿ ಎಮ್ internship scheme ಅಂದರೆ ಏನು ಅಂತ ನಾವು ನೋಡೋದಾದರೆ, ಪಿ ಎಮ್ internship scheme ಮೂಲಕ ನಿಮಗೆ ಟ್ರೈನಿಂಗನ್ನು ಕೊಡ್ತಾರೆ. ಇದರಲ್ಲಿ ಒನ್ ಇಯರ್ ಟ್ರೈನಿಂಗ್ ಇರುತ್ತೆ. ಒನ್ ಇಯರ್ ಟ್ರೈನಿಂಗಲ್ಲಿ ನಿಮಗೆ ಪ್ರತಿ ತಿಂಗಳು ಆರು ಸಾವಿರ ಹಣವನ್ನು ಸಹ ಕೊಡ್ತಾರೆ. ಹಾಗೆ ಮತ್ತು ಇದರಲ್ಲಿ ನಿಮಗೆ ಸ್ಕಿಲ್ಸ್ಗಳ ಬಗ್ಗೆ ಟ್ರೈನಿಂಗನ್ನು ಕೊಡ್ತಾರೆ. ಅಂದರೆ ಈಗ ನಿಮಗೆ ಯಾವ ಒಂದು ಸೆಕ್ಟರಲ್ಲಿ ಇಂಟ್ರೆಸ್ಟ್ ಇರುತ್ತೋ, ಫಾರ್ ಎಕ್ಸಾಂಪಲ್ ನಾವು ನೋಡೋದಾದರೆ ಈಗ ನಿಮಗೆ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಇಂಟ್ರೆಸ್ಟ್ ಇದ್ದು ನೀವು ಅಪ್ಲೈ ಮಾಡಬೇಕಾದ್ರೂ ಸಹ ಬ್ಯಾಂಕಿಂಗ್ ಸೆಕ್ಟರನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ. ನೀವೀಗ ಎಜುಕೇಷನ್ ಯಾವ್ದು ಮಾಡಿರ್ತೀರೋ ಅದೇ ಸೆಲೆಕ್ಟ್ ಮಾಡಬೇಕು ಅಂತ ಏನಿಲ್ಲ. ನೀವು ಯಾವ ಸೆಕ್ಟರಲ್ಲಿ ಇಂಟ್ರೆಸ್ಟ್ ಇದ್ದರೆ ಆ ಒಂದು ಸೆಕ್ಟರನ್ನು ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆ ನೀವು ಯಾವ ಡಿಸ್ಟಿಕ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ನೀವು ಯಾವ ಸೆಕ್ಟರ್ಗೆ ಅಪ್ಲೈ ಮಾಡಿರ್ತೀರೋ ಆ ಒಂದು ಸೆಕ್ಟರ್ನ ಬೇಸ್ ಮೇಲೆ ನಿಮಗೆ ಟ್ರೈನಿಂಗನ್ನು ಕೊಡ್ತಾರೆ. ಅಂದರೆ ಈಗ ನೀವು ಅಕೌಂಟೆನ್ಸಿ ಬಗ್ಗೆ ಏನಾದರೂ ಅಪ್ಲೈ ಮಾಡಿದರೆ, ಅಂದರೆ ಅಕೌಂಟೆನ್ಸಿನಲ್ಲಿ ಏನೇನಿರುತ್ತೆ, ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಯಾವ ರೀತಿ ಬಿಲ್ ಮಾಡಬೇಕು, ಈ ರೀತಿ ಎಲ್ಲನೂ ಸಹ ಸ್ಕಿಲ್ಸನ್ನು ನಿಮಗೆ ಟ್ರೈನಿಂಗಲ್ಲಿ ಹೇಳ್ಕೊಡ್ತಾರೆ. ಅಥವಾ ನೀವೇನಾದರೂ ಬಿಸ್ನೆಸ್ ಸೆಕ್ಟರನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಆ ಬಿಸ್ನೆಸ್ಸಲ್ಲಿ ಈಗ ಬಿಸ್ನೆಸ್ ಯಾವ ರೀತಿ ಮಾಡಬೇಕು, ಮ್ಯಾನುಫ್ಯಾಕ್ಚರ್ ಯಾವ ರೀತಿ ಮಾಡಬೇಕು, ಈ ರೀತಿ ನಿಮಗೆ ಎಲ್ಲ ಸ್ಕಿಲ್ಸ್ಗಳ ಬಗ್ಗೆ ಟ್ರೈನಿಂಗನ್ನು ಕೊಡ್ತಾರೆ. ನೆಕ್ಸ್ಟ್ ಈ ಒಂದು ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಅಪ್ಲೈ ಮಾಡಬೇಕು ಅಂತ ಅಂದರೆ ಕೆಲವೊಂದು ಅರ್ಹತೆಗಳು ಸಹ ಇರಬೇಕು. ನಿಮ್ಮ ಏಜ್ ಬಂದು ಟ್ವೆಂಟಿ ಒನ್ ಇಯರಿಂದ ಟ್ವೆಂಟಿ ಫೋರ್ ಇಯರ್ ಒಳಗಡೆ ಇರಬೇಕು. ಹಾಗೆ ನೀವು ಯಾವುದೇ ಒಂದು ಫುಲ್ ಟೈಮ್ ಜಾಬ್ ಮಾಡ್ತಾ ಇರಬಾರ್ದು, ಫುಲ್ ಟೈಮ್ ಎಜುಕೇಷನು ಸಹ ಮಾಡ್ತಾ ಇರಬಾರ್ದು. ಹಾಗೆ ನಿಮ್ಮ ಫ್ಯಾಮಿಲಿ ಇನ್ಕಮ್ ಬಂದು ಏಯ್ಟ್ ಲ್ಯಾಕ್ಗಿಂತ ಮೇಲೆ ಇದ್ದರೆ ಅಂಥವ್ರು ಯಾರನ್ನು ಸಹ ಈ ಒಂದು ಸ್ಕೀಮ್ಗೆ ಅಪ್ಲೈ ಮಾಡೋದಕ್ಕೆ ಆಗಲ್ಲ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನೀವಾಗಿರ್ಬೋದು, ಗೌರ್ನಮೆಂಟ್ ಸೆಕ್ಟರಲ್ಲಿ ಏನಾದರೂ ನೀವು ಜಾಬ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಸಹ ಈ ಒಂದು ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಎಲಿಜಿಬಲ್ ಇರೋದಿಲ್ಲ. ಹಾಗಾದರೆ ಯಾರೆಲ್ಲ ಈ ಒಂದು ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು ಅಂದರೆ ನಿಮ್ಮ ಫ್ಯಾಮಿಲಿ ಇನ್ಕಮ್ ಬಂದು ಏಯ್ಟ್ ಲ್ಯಾಕ್ಗಿಂತ ಕಡಿಮೆ ಇದ್ದರೆ ಅಂಥವ್ರು ಅಪ್ಲೈ ಮಾಡ್ಬೋದು. ಹಾಗೆ ನೀವು ಯಾವುದೇ ಎಜುಕೇಷನ್ ಮಾಡ್ತಾ ಇಲ್ಲ ಮತ್ತು ಯಾವುದೇ ಫುಲ್ ಟೈಮ್ ಜಾಬು ಮಾಡ್ತಾ ಇಲ್ಲ ಅಂತಂದರೆ ಅಂಥವ್ರು ಸಹ ಈ ಒಂದು ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಈಗಾಗಲೇ ನೀವು ಹಿಂದೆ ಯಾವುದಾದ್ರೂ ಗೌರ್ನಮೆಂಟ್ ಸ್ಕೀಮ್ ಮೂಲಕ ಟ್ರೈನಿಂಗನ್ನು ಪಡೆದಿದ್ರೆ ಅಂಥವರು ಸಹ ಈ ಒಂದು ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇರೋದಿಲ್ಲ. ನೆಕ್ಸ್ಟ್ ಈಗ ಯಾರಿಗೆಲ್ಲ ಈ ರೀತಿ ಪಿ ಎಮ್ ಇಂಟರ್ನ್ಶಿಪ್ ಬಗ್ಗೆ ನಿಮಗೆ ಅಪ್ಲೈ ಮಾಡಿ ಅಂತ ಮೆಸೇಜ್ ಬರ್ತಾ ಇದೆ ಅಂಥವರೆಲ್ಲರೂ ಸಹ ಕಂಪಲ್ಸರಿಯಾಗಿ ಅಪ್ಲೈ ಮಾಡಲೇಬೇಕಾ, ಇಲ್ಲ ಅಂದರೆ ಯುವನಿಧಿ ಯೋಜನೆಯ ಹಣ ಸ್ಟಾಪ್ ಆಗುತ್ತಾ ಅನ್ನೋದನ್ನು ನೋಡೋದಾದರೆ ಇದು ನಿಮಗೆ ಕಂಪಲ್ಸರಿ ಏನೂ ಇರೋದಿಲ್ಲ. ನೀವು ಅಪ್ಲೈ ಮಾಡಿದ್ರು ಅಪ್ಲೈ ಮಾಡಿಲ್ಲ ಅಂದರೂ ನಿಮಗೆ ಯುವನಿಧಿ ಯೋಜನೆಯ ಹಣ ಸ್ಟಾಪ್ ಆಗೋದಿಲ್ಲ. ಈ ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಅಪ್ಲೈ ಮಾಡಿ ನೀವೇನಾದರೂ ಸೆಲೆಕ್ಟ್ ಆದರೆ ಅಂದರೆ ಸೆಲೆಕ್ಟ್ ಆಗಿದ್ದೀರಾ ಅಂದರೆ ಸೆಲೆಕ್ಟ್ ಆದಮೇಲೆ ನಿಮಗೆ ಮೊದಲನೇ ತಿಂಗಳ ಹಣ ಬಂದ ಮೇಲೆ ನಿಮಗೆ ಈ ಒಂದು ಯುವನಿಧಿ ಯೋಜನೆಯ ಹಣ ಸ್ಟಾಪ್ ಆಗುತ್ತೆ. ಅಲ್ಲಿವರೆಗೂ ಸಹ ನಿಮಗೆ ಹಣ ಸ್ಟಾಪ್ ಆಗೋದಿಲ್ಲ, ಯುವನಿಧಿ ಯೋಜನೆಯ ಹಣ ಬರ್ತಾನೆ ಇರುತ್ತೆ. ಈ ಒಂದು ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಅಪ್ಲೈ ಮಾಡಲೇಬೇಕು ಅನ್ನೋ ಏನು ಕಂಪಲ್ಸರಿ ಇಲ್ಲ. ನೀವು ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ ನಿಮಗೆ ಬೇಕಿರೋ ಸ್ಕಿಲ್ಸ್ಗಳ ಬಗ್ಗೆ ಟ್ರೈನಿಂಗನ್ನು ತಗೋಬೋದು. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಹಾಗಾದರೆ ಈ ಒಂದು ಪಿ ಎಮ್ ಇಂಟರ್ನ್ಶಿಪ್ ಸ್ಕೀಮ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಿಮಗೆ ಏನಾದರೂ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತಿಳಿಸ್ತೀನಿ. ಅಥವಾ ಯಾರಾದರೂ ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಅಪ್ಲಿಕೇಶನನ್ನು ಹಾಕ್ಕೊಡ್ತೀನಿ. ಇನ್ಸ್ಟಾಗ್ರಾಮ್ I D ಹಾಗೆ ಟೆಲಿಗ್ರಾಮ್ I ಡಿಯನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ ಒಂದು ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಿ ನೀವು ಟೆಲಿಗ್ರಾಮ್ ಹಾಗೆ ಈ ಒಂದು ಇನ್ಸ್ಟಾಗ್ರಾಮ್ಗೆ ಜಾಯ್ನ್ ಆಗಿ.